ನಾವು ಪ್ರಯಾಗ್ರಾಜ್ ಹೋಗಿ ಬಂದ ತಕ್ಷಣ ನಮಗೆ ಒಂದು ಫೋನ್ ಕಾಲ್ ಬಂತು. ಆ ಫೋನ್ ಕಾಲ್ ಏನಪ್ಪ ಅಂದರೆ, ನಾವು ಲಾಸ್ಟ್ ಮಂತು ಒಂದು ಹೊಸ ಸ್ವಿಫ್ಟ್ ಕಾರ್ ತೊಗೊಂಡಿದ್ವಿ. ಸೊ ಆ ಕಾರ್ ತೊಗೊಂಡ ತಕ್ಷಣ ಒಂದಷ್ಟು ಜನ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ, ಇದು ತುಂಬ ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಒಂದಷ್ಟು ಕಾಲ್ಸ್ ಬರುತ್ತೆ, ನಿಮಗೆ ಈ ಥರ ಒಂದು ಗಿಫ್ಟ್ ಕೊಡ್ತಾ ಇದ್ದೀವಿ, ಅಲ್ಲಿ ಇಲ್ಲಿ ಪ್ಯಾಕೇಜ್ ಇದೆ ಆ ಥರ ಅಂದ್ಕೊಂಡು. ಅದು ನಿಮಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅನ್ಕೋತೀವಿ. ಸೊ ನಾವು ಏನಿದು ಗಿಫ್ಟೆಲ್ಲ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ನೋಡೋಣ ಅಂತ ಹೋದ್ವಿ. ಸೊ ನಾವು ಅಲ್ಲಿ ಮನೆಯಿಂದ ಹೊರಟಿದ್ದು JP ನಗರದಲ್ಲಿರುವಂತಹ ಒಂದು ಮಾಲ್ಗೆ, ವೆಗಾ ಸಿಟಿ ಮಾಲ್ಗೆ. ಸೊ ನಾವು ಮನೆಯಿಂದ Vega City Mall ತಲುಪಿದ್ವಿ. ನೋಡ್ತಾ ಇದ್ದೀರಾ ನೀವು. Vega City Mall ಒಳಗಡೆ ಹೋಗಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿದ್ವಿ. ನಂತರ ನಾವು ಅಲ್ಲಿದ್ದ ಕಾಫಿ ಡೇಗೆ ಹೋಗಿ ಏನು ಎತ್ತ ಅಂತ ವಿಚಾರಿಸಿದ್ವಿ. ಬಟ್ ಆಮೇಲೆ ಗೊತ್ತಾಯಿತು, ಅವರು ಅಲ್ಲಿ ಒಂದು ಬೆಳ್ಳಿ ಗಣೇಶವನ್ನು ಕೊಟ್ಟು ಗಿಫ್ಟ್ ಕೊಟ್ಟು ನಂತರ ಅವರು ನಿಮಗೆ ಈ ಥರ ಆಫರ್ ಇದೆ, ಆ ಥರ ಆಫರ್ ಇದೆ ಅಂತ ಹೇಳಿದ್ರು. ಬಟ್ ಆ ಆಫರ್ ನಮಗೆ ಅಷ್ಟು ಇಷ್ಟ ಆಗಿಲ್ಲ, ಇಂಪ್ರೆಸ್ ಅಂತ ಅನಿಸಿಲ್ಲ. ಸೊ ಬರೋದು ಬಂದಿದ್ದೀವಿ, ಹೊಟ್ಟೆ ಹಸಿತಾಯಿತು. ಇಲ್ಲೆಲ್ಲೂ ಹೋಟೆಲ್ ಕೂಡ ಇರಲಿಲ್ಲ. ಅಲ್ಲೇ ಮೆಕ್ಡೊನಾಲ್ಡ್ಸಲ್ಲಿ ಎಲ್ಲರೂ ಒಂದು ವೆಜ್ ಬರ್ಗರ್ ತಿಂದ್ಕೊಂಡು ಸೀದಾ ಏನಾದರೂ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ನಂತರ ಅಲ್ಲಿ ನಮಗೆ ಸಿಕ್ಕಿದ್ದು ಒಂದಷ್ಟು ಚೆನ್ನಾಗಿರೋ Key Chains ಎಲ್ಲ ಇತ್ತು. ನೋಡ್ತಾ ಇದ್ದೀರಾ Key Chains ಎಲ್ಲ ಎಷ್ಟು ತುಂಬ ಚೆನ್ನಾಗಿದೆ ಅಂತ. ನನಗೆ ಇಲ್ಲಿದ್ದಂಥ ಕೀ ಚೈನ್ಸು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ಕೀ ಚೈನ್ಸು ತುಂಬಾ ಇಷ್ಟ ಆಗ್ತಾಯಿತ್ತು. ಯಾವುದನ್ನು ತಗೋಬೇಕು ಯಾವುದನ್ನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನೀವು ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ ಇಲ್ಲಿ. ಒಂಥರ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ, ಒಂದಷ್ಟು ಆ್ಯಂಟಿಕ್ ಪೀಸಸ್ ಇದೆ ಇಲ್ಲಿ. ನನಗೆ ಕಾರ್ಗೆ ಮತ್ತು ಬೈಕಿಗೆ ಎರಡಕ್ಕೂ Key Chains ಬೇಕಿತ್ತು. ಬಟ್ ಯಾವ್ದನ್ನ ತಗೋಬೇಕು ಅನ್ನೋದೇ ಕನ್ಫ್ಯೂಸ್ ಆಯಿತು ನನಗೆ. ಇದ್ಬದ್ದ ಎಲ್ಲ ಕೀ ಚೈನ್ಸ್ನು ಕೂಡ ಚೆಕ್ ಮಾಡಿದೆ. ಒಂದಷ್ಟು ಟೈಮ್ ಪಾಸ್ ಆಯಿತು ನಿಜ ಹೇಳ್ಬೇಕಂದ್ರೆ. ಅದಾದ ನಂತರ ನನಗೆ ಬೇಕಾಗಿರೋ Key Chains ಎಲ್ಲ ತಗೊಂಡು ಅಲ್ಲಿದ್ದ ಇನ್ನೊಂದಷ್ಟು ವಸ್ತುಗಳನ್ನ ನೋಡ್ತಾ ಎಂಜಾಯ್ ಮಾಡಿದೆ.
போதுமா? யாருக்கு சொல்லாத.
ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ವೆರೈಟಿ ಐಟಮ್ಸ್ ಇದೆ ಇಲ್ಲಿ. ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ಇದು. ಈ ಕಣ್ಗಳು ನೋಡಿದ್ದೆಲ್ಲ ಬೇಕು ಅಂತ ಅನಿಸುತ್ತೆ, ಬಟ್ ಎಲ್ಲನೂ ನಾವು ತಗೊಳ್ಳೋದಕ್ಕಾಗಲ್ಲ. ತುಂಬಾ ಚೆನ್ನಾಗಿತ್ತು ಇಲ್ಲಿ ಒಂದಷ್ಟು ನೋಡ್ತಾ ಇರ್ಬೋದು ನೀವು, ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ನಾನು. Key Chains ಎಲ್ಲ ಶಾಪಿಂಗ್ ಆದಮೇಲೆ ನಮ್ಮ ಅಣ್ಣ ಮಗ ಅವನಿಗೆ ಸ್ಲಿಪ್ಪರ್ ಬೇಕು ಅಂತ ಪೂಮಾ ಶೋರೂಮ್ ಕರ್ಕೊಂಡೋದ. ಅಲ್ಲೊಂದಷ್ಟೊತ್ತು ಟೈಮ್ ಆಯಿತು. ಕೊನೆಗೆ ಅವನು ಯಾವ ಥರ ಸ್ಲಿಪ್ಪರ್ ತೊಗೊಂಡ ನೀವೇ ನೋಡಿ. ನೋಡಿ, ಅವನು ಸೆಲೆಕ್ಟ್ ಮಾಡಿದಂಥ ಸ್ಲಿಪ್ಪರ್ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದನ್ನು ಪರ್ಚೇಸ್ ಮಾಡಿದ್ಮೇಲೆ ಈ ಪೂಮಾದವರು ಸುಮ್ಮನೆ ಇರ್ತಾರ, ನಿಮಗೆ ಗೊತ್ತಲ್ಲ, ಆ ಆಫರ್ ಇದೆ ಈ ಆಫರ್ ಇದೆ ಅಂತ ಹೇಳಿ ನಿಮಗೆ 50% ಡಿಸ್ಕೌಂಟ್ ಇದೆ ಅಂತ ಹೇಳಿದ್ರು. ಸೊ 50% ಡಿಸ್ಕೌಂಟ್ ಅಂದ ತಕ್ಷಣ ಎಲ್ಲರೂ ಒಂದು ಸೇರಿ ಒಂದು ಬ್ಯಾಗ್ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾವ ಬ್ಯಾಗ್ ತೊಗೋಬೇಕು ಅಂತಲೇ ಗೊತ್ತಾಗಿಲ್ಲ. ನಾನು ಸಿಕ್ಕಾಪಟ್ಟೆ ಬ್ಯಾಗ್ಸ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಅದಾದ ನಂತರ ನನಗೆ ಅಲ್ಲೇ ಇದ್ದ ಡಂಬಲ್ಸ್ ಕಣ್ಣಿಗೆ ಬಿತ್ತು. ರಿಯಲ್ ಅಂತ ನೋಡಿದ್ರೆ ಇಲ್ಲ, ವೆಯ್ಟೇ ಇರಲಿಲ್ಲ, ಡೂಪ್ಲಿಕೇಟ್ ಅದು. ಸೊ ಅದನ್ನು ಅಲ್ಲೇ ಇಟ್ಟು ಮೇಲ್ಗಡೆ ಇದ್ದ ಒಂದು ಬ್ಯಾಗನ್ನು ಚೆಕ್ ಮಾಡೋಣ ಅಂತ ತಗೊಂಡೆ. ಬಟ್ ಅದರಲ್ಲಿ ಪ್ರೈಸೇ ಇರಲಿಲ್ಲ. ಪ್ರೈಸ್ ಎಷ್ಟು ಅಂತ ವಿಚಾರಿಸ್ದೆ, ಅವರು 4900 ಹಿಡಿದ್ರು. ಆಮೇಲೆ ಆ ಬ್ಯಾಗಿಂತ ಈ ಬ್ಯಾಗ್ ಯಾಕೋ ಇಷ್ಟ ಆಯಿತು, ಈ ಬ್ಯಾಗ್ ತಗೊಳ್ಳೋಣ ಅಂತ ಆಫರ್ ಪ್ರೈಸಲ್ಲಿ ಈ ಬ್ಯಾಗ್ನ ಪರ್ಚೇಸ್ ಮಾಡಿದ್ವಿ. ನೀವು ನೋಡ್ತಾ ಇದ್ದೀರಾ, ಇದೇ ಬ್ಯಾಗ್ ಅದು. ಸೊ ಅಲ್ಲಿ ನಮ್ಮ ಅಣ್ಣ ಅದಕ್ಕೆ ಅವ್ರ ಶಾಪಿಂಗ್ ಮುಗಿಸಿದ್ರು. ಸೊ ನಂತರ ನಾವು ಅಲ್ಲಿಂದ ಮನೆ ಕಡೆ ಹೊರಟ್ವಿ.
ನೋಡ್ತಾ ಇದ್ದೀರಾ ನೀವು, ಸಿಲ್ಕ್ ಬೋರ್ಡ್ ಬಂದಿದ್ದೀವಿ ಬ್ರಿಡ್ಜ್ ಮೇಲೆ. BTM layout ಕಡೆಯಿಂದ ಫ್ಲೈಓವರ್ ಹತ್ತಿ ಬಂದ ತಕ್ಷಣ ನಮಗೆ ಎಷ್ಟು ಟ್ರಾಫಿಕ್ ಇದೆ ಅಂದರೆ, ಇದು ದಿನನಿತ್ಯದ ಸಮಸ್ಯೆ ನಮಗಂತೂ. ಸಿಗ್ನಲ್ ಈಸಿಯಾಗಿ ಪಾಸ್ ಮಾಡ್ತೀವಿ ಬ್ರಿಡ್ಜ್ ಮಾಡಿರೋದ್ರಿಂದ, ಬಟ್ ಇಲ್ಲಿ ಬಂದು ಟ್ರಾಫಿಕ್ ತಗಲಾಕೋತೀವಿ. ನೋಡ್ತಾ ಇರ್ಬೋದು, FM ಅಲ್ಲಿ ಅಪ್ಪು ಸಾಂಗ್ ಬರ್ತಾಯಿತ್ತು, ಪಕ್ಕದಲ್ಲೇ ಅಪ್ಪು ಅವರು ಇದ್ದರು. ನಂತರ ನಾವು ಈ ಎಲೆಕ್ಟ್ರಾನಿಕ್ ಸಿಟಿ ರೋಡ್ ಏನಿದೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿತ್ತು. ನಂತರ ಅಲ್ಲಿಂದ ಮನೆಗೆ ಹೋದ್ವಿ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ನಾನು Vega City Mall ಲ್ಲಿ ತೊಗೊಂಡಂಥ Key Chains ಇದು. ನನ್ನ ಕಿಯಾ ಕೆರೆನ್ಸ್ಗೆ ಅಂದ್ಬಿಟ್ಟು ಒಂದು ಲೆದರ್ ಕೀ ಚೈನ್ ತೊಗೊಂಡೆ. ನಂತರ ಈ ಅವೆಂಜರ್ಸ್ದು ಚೆನ್ನಾಗಿತ್ತು, ಒಂಥರ ಸ್ಪಿನ್ ತಿರ್ಗ್ಸೋದಕ್ಕೆ ತುಂಬ ಚೆನ್ನಾಗಿತ್ತು, ಅದೊಂದು ತೊಗೊಂಡೆ. ಅದಾದ ನಂತರ ಒಂದು ಹಾರ್ಸ್ದು ನೀವು ನೋಡ್ತಾ ಇದ್ದೀರಾ. ಇದು ಮನೆಗೆ ಅಂತ ಈ ಹಾರ್ಸ್ ಇರುವಂಥ Key Chains ತೊಗೊಂಡೆ. ಈ Key Chains ಹೇಗಿದೆ ನೀವು ಕಾಮೆಂಟ್ ಮಾಡ್ಬೋದು. ಮತ್ತೆ ನಾನು ನಿಮಗೆ ನನ್ನ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.